ಅಲ್ಲ ಅಲ್ಲ, ಇದು ಜೇನುತುಪ್ಪ ನೀವು
ಇಲ್ಲಿ ಬಂದು ಸರ್.
ಅವ್ರು ಫುಡ್ ಸೇಫ್ಟಿ ಆಫೀಸರ್.
ಎಲ್ಲಿಂದ ಎಕ್ಸ್ಟ್ರಾಕ್ಟ್ ಮಾಡ್ತೀರಾ?
ಬನ್ನಿ ಸರ್, ಸೊಸೈಟಿಯಿಂದ ತರಿಸ್ತೀವಿ.
ಸೊಸೈಟಿಯಿಂದ. ಯಾವ್ದು ಸೊಸೈಟಿ ಬಿಲ್ ಕೊಡಿ.
ಇದೆ ಕೊಡ್ತೀವಿ.
ಅಲ್ಲಲ್ಲ, ನೀವು ಏನು ಪರ್ಪಸ್ ಇದು ಯೂಸ್ ಮಾಡೋದು?
ಮತ್ತು ನೀವು ಪ್ಯಾಕ್ ಮಾಡ್ತೀವಿ ಸರ್.
ಅಲ್ಲ, ಪ್ಯಾಕ್ ಮಾಡ್ತೀರಾ ನಿಜ?
ಸೊಸೈಟಿ
ನೀವು ಲೈಸೆನ್ಸ್ ತೊಗೊಂಡಿದ್ದೀರಾ?
ಫುಡ್ಡಿಂದ ಏನು ತಗೊಂಡಿಲ್ಲ ನೀವು.
ಮತ್ತೆ ತೊಗೊಂಡಂಗೆ ಮತ್ತೆ ಮಾಡ್ತಿರೋದು ಅನ್ಅಥರೈಸ್ಡ್
ನಿಮ್ಮ ಹೆಸರು?
ಶ್ರೀಧರ್ ಶ್ರೀಧರ್.
ತಾನೆ? ಹ್ಞೂ, ಒಂದು ಸ್ಪೂನ್ ಕೊಡಿ, ಎಂಥದಿಲ್ಲ.
ಇದ್ರೆ ಅವ್ರು ಮಾಡ್ಕೋಬೇಕು, ನೀವ್ ಯಾಕೆ ಇಲ್ಲಿ ಮಾಡ್ತಾ ಇದೀರಿ? ಎಲ್ಲರೂ ಸೇರ್ಸ್ ಮಾಡ್ತಾ ಇದೀರಲ್ಲ, ಇದು ತಪ್ಪಲ್ವ?
ಇದೆಲ್ಲ.
ಇಲ್ಲಿ ನೋಡಿ, ಒಳಗೆ ಈ can ready ಮಾಡಿದ್ರು. ಯಾವುದು ಒರಿಜಿನಲ್ ಡ್ಯೂಪ್ಲಿಕೇಟ್?
ಈಗ ನಾವು ಇದನ್ನ ಬೇರೆ ಕಳಿಸ್ತಾ ಇದೀವಿ, ಹಚ್ಬೇಕು ಈಗ ಅದನ್ನ.
ಲೇಬಲ್ ಇಲ್ಲ. ಇಲ್ಲೊಂದು ಕ್ಯಾನ್.
ಒಂದು ಇದು.
ಅಂಡ ಪುಟ್ರು ಕೆಮಿಕಲ್.
ಅದ್ ನಾಲ್ಕು ಕೊಡಿ ಅಮ್ಮ, ಅದನ್ನ ಅದು ಪ್ಯಾಕ್ ಆಗಿರೋದು ನಾಲ್ಕು. ಇದು ನೋಡಿ.
ಇವತ್ತಿನ ದಿವಸ ಸಂಗಳ ಗ್ರಾಮದ ಹುಲ್ಲತ್ತಿ ಮಜದಲ್ಲಿರುವಂಥ ಒಂದು ಶ್ವೇತಾ ಕೆಮಿಕಲ್ ಇಂಡಸ್ಟ್ರಿ ಹಾಗೂ ಶ್ರೇಯಸ್ ಹೋಮ್ ಇಂಡಸ್ಟ್ರಿ, ಇದರಲ್ಲಿ ಅನಾಮಧೇಯ ಕರೆಯಿಂದ ನಮಗೆ 2-3 ದಿವಸ ಹಿಂದೆ ಒಂದು ದೂರವಾಣಿ ಬಂತು. ಅದರಲ್ಲಿ ಕೆಮಿಕಲ್ಸ್ ಇಂಡಸ್ಟ್ರಿನಲ್ಲಿ ರಾಸಾಯನಿಕಗಳ ಬಳಕೆ ಮಾಡೋದು ಬಿಟ್ಟು ಫುಡ್ ಗ್ರೇನ್ಸ್ ಆದಂಥ ಜೇನುತುಪ್ಪವನ್ನು ಅಲ್ಲಿ ಪ್ಯಾಕ್ ಮಾಡಿ ಸೇಲ್ ಮಾಡ್ತಾ ಇದ್ದಾರೆ ಅಂಥೇಳಿ ನಮಗೆ ಕಂಪ್ಲೇಂಟ್ ಬಂತು. ಆ ಪ್ರಕಾರವಾಗಿ ನಾವು ಕೂಡಲೇ ಫುಡ್ ಸೇಫ್ಟಿ ಆಫೀಸರ್ಗೆ ನಾನು ದೂರವಾಣಿ ಮೂಲಕ ಸಂಪರ್ಕಿಸ್ತೀನಿ. ಅವರು ಇವತ್ತು ಬಂದಿದ್ದಾರೆ ಕೂಡ, ಸ್ಪಾಟ್ ಗೊತ್ತಿಲ್ಲ ಯಾವುದು ಅಂತೇಳಿ. ನಾನು ಅವರನ್ನು ನನ್ನ ಜೊತೆ ಕರ್ಕೊಂಡು ಬರ್ತೀನಿ. ಹಾಗೆ ನಾವು ಕಂದಾಯ ನಿರೀಕ್ಷಕರು ಅವರನ್ನು ಕರ್ಸ್ಕೊತೀನಿ.
ಹಾಗಾಗಿ ಇದ್ರ ಬಗ್ಗೆ ಮುಂದೆ ಅವರು ಫುಡ್ ಸೇಫ್ಟಿ ಆಫೀಸರ್ ಅದನ್ನು ಲ್ಯಾಬಿಗೆ ಟೆಸ್ಟಿಗೆ ಕಳಿಸ್ಬಿಟ್ಟು ಅದನ್ನು ರಿಪೋರ್ಟನ್ನು ತಗೊಳ್ತಾರೆ. ತದನಂತರದಲ್ಲಿ ಏನು ಕ್ರಮ ಆಗ್ತದೆ ಅಂತೇಳಿ ಅವರೇ ಹೇಳ್ತಾರೆ. ಇನ್ನೊಂದು ಏನಂತಂದರೆ, ಇದು ಅಕ್ರಮವಾಗಿ ಮೇಲ್ನೋಟಕ್ಕೆ ಕಂಡು ಬಂದರೂ ಕೂಡ ಅದರಲ್ಲಿ ಲ್ಯಾಬ್ ರಿಪೋರ್ಟ್ ಬಂದ ನಂತರ ಅದರಲ್ಲಿ ಎಷ್ಟು ಕ್ವಾಂಟಿಟಿ ಏನು ಇದೆ ಅನ್ನೋದು ಕಂಡು ಬರ್ತದೆ ಹೊರತು ಈ ಹಂತದಲ್ಲಿ ಅದು ಅಕ್ರಮ ಅಂತ ಹೇಳಲಿಕ್ಕೂ ಆಗಲ್ಲ. ಆದರೆ ಯಾವುದೇ ಥರದಂಥ ಮುಂಜಾಗ್ರತಾ ಕ್ರಮವನ್ನು ಈ ಇಂಡಸ್ಟ್ರಿನಲ್ಲಿ ಪಡೆದೇ ಇರೋದು ಕಂಡು ಬಂದಿದೆ. ಅವರು ಏನು ಮುಂಜಾಗ್ರತಾ ಕ್ರಮ ವಹಿಸಬೇಕು, ಇಂಡಸ್ಟ್ರಿನಲ್ಲಿ ಏನೇನು ಇರಬೇಕು, ಆಮೇಲೆ ಫುಡ್ ಸೇಫ್ಟಿಗಾಗಿ ಏನೇನು ಬಳಸ್ಕೋಬೇಕು ಅನ್ನೋದನ್ನು ಇವರ ಈ ಮಾಲೀಕರು ಯಾವ ಯಾವ ಕ್ರಮ ಮಾಡದೇ ಇರೋದು ಮೇಲ್ನೋಟಕ್ಕೆ ಕಂಡು ಬಂದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬೋದು.
ಸರಿ.
ಆಹಾರ ಸುರಕ್ಷತೆ ಅಧಿಕಾರಿಯಾಗಿ ಸಾಗರ ತಾಲೂಕಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಮಾನ್ಯ ತಹಶೀಲ್ದಾರ್ ಸಾಹೇಬ್ರವರು ಒಂದು 2 ದಿನದ ಹಿಂದೆ ಕಾಲ್ ಮಾಡಿದ್ರು. ಸಾರ್ವಜನಿಕ ಕಾರ್ಯಗಳು ಬಂದಾಗ ಅವರು ಒಂದು ಕಂಪ್ಲೇಂಟ್ ಮಾಡಿದ್ರಂತೆ, ಈ ತರ ಅನಧಿಕೃತವಾಗಿ ಜೇನುತುಪ್ಪ ಮತ್ತೆ ಕೆಮಿಕಲ್ ಎರಡೂ ಕೂಡ ಒಂದೇ ಕಡೆ ಮಾಡ್ತಾ ಇದಾರೆ, ಯಾವ ರೀತಿ ನೀವು ಕ್ರಮ ತಗೊಂಡಿದ್ದೀರಾ ಅಂತ ಒಂದು ಕಂಪ್ಲೇಂಟ್ ಬಂದಿತ್ತಂತೆ. ಹಾಗಾಗಿ ನಾವು ಈ ದಿನ ಮಾನ್ಯ ತಹಶೀಲ್ದಾರ್ ಸಾಹೇಬರು ಮತ್ತೆ ಅವರ ಸಿಬ್ಬಂದಿ ವರ್ಗದವರು ನಾವು ಕೂಡ ಘಟಕಕ್ಕೆ ಭೇಟಿ ನೀಡಿ ಈಗ ಲೀಗಲ್ ಆಗಿ ನಾವು ಸ್ಯಾಂಪಲ್ಗಳನ್ನ ಡ್ರಾ ಮಾಡಿದ್ದೀವಿ, ಜೇನುತುಪ್ಪದ್ದು ಮತ್ತೆ ಅಸಿಟಿಕ್ ಆಸಿಡ್ದು. ಮುಂದಿನ ಕ್ರಮಕ್ಕೆ ನಾವು ಲ್ಯಾಬಿಗೆ ಕಳ್ಸಿಕೊಡ್ತೇವೆ. ಅಲ್ಲಿಂದ ವರದಿ ಬಂದ್ಮೇಲೆ ಯಾವ ರೀತಿ ಕ್ರಮ ತಗೊಬೇಕು, ಅದ್ರಲ್ಲಿ ಏನಾದ್ರು ಸೇಫ್ ಬರುತ್ತಾ ಅನ್ಸೇಫ್ ಬರುತ್ತಾ ಅಂತ ನೋಡ್ಬಿಟ್ಟು ಮುಂದಿನ ಕಾನೂನು ಕ್ರಮನ ತಗೊಬೇಕಾಗತ್ತೆ ಸರ್.